Bigg Boss Kannada ಹನ್ನೆರಡು ಶೋ ಮತ್ತೊಂದು ವೀಕೆಂಡ್ ಪಂಚಾಯಿತಿಗೆ ಸಿದ್ಧವಾಗಿತ್ತು. ಜೊತೆಗೆ ಮೊದಲ ಗ್ರ್ಯಾಂಡ್ ಫಿನಾಲೆಗೂ ಕ್ಷಣಗಣನೆ ಶುರುವಾಗಿದೆ. ಅರ್ಧಕ್ಕರ್ಧ ಸ್ಪರ್ಧಿಗಳು ಈ ವಾರ ದೊಡ್ಡಮನೆ ಆಟ ಮುಗಿಸಿ ಹೊರಬರೋ ಲೆಕ್ಕಾಚಾರ ಶುರುವಾಗಿದೆ. ವಾರದ ಮಧ್ಯದಲ್ಲೇ ಸತೀಶ್ ಹೊರಗೆ ಬಂದಿದ್ದಾರೆ. ಆಟದ ಕಿಚ್ಚು ಹೆಚ್ಚುತ್ತಿದೆ. ಮುಖ್ಯವಾಗಿ rakshitha Shetty ಆರ್ಭಟಕ್ಕೆ ಮನೆ ಮಂದಿ ಸುಸ್ತಾಗಿದ್ದಾರೆ. ಆಕೆಯ ಮಾತುಗಳು ashwinigowda, Janhvi ಎಲ್ಲರನ್ನೂ ಕೆಣಕ್ತಿದೆ. ಸಹಜವಾಗಿಯೇ ಮನೆ ರಣರಂಗವಾಗ್ತಿದೆ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ashwinigowda ಮತ್ತು ಜಾಹ್ನವಿ ಅವರು ನಡ್ಕೊಳ್ತಿರೋ ರೀತಿ ಅನೇಕರಿಗೆ ಇಷ್ಟವಾಗ್ತಿಲ್ಲ. ಇಬ್ಬರು ಸೇರಿ rakshitha ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿದ್ದಾರೆ. ಅದಕ್ಕಾಗಿ ಅವರು ಸುಳ್ಳಿನ ದಾರಿ ತುಳಿದಿದ್ದಾರೆ. ತಾವೇ ಮಧ್ಯರಾತ್ರಿಯಲ್ಲಿ ಗೆಜ್ಜೆ ಶಬ್ದ ಮಾಡಿ ಅದನ್ನ rakshitha Shetty ಮೇಲೆ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಅದನ್ನ rakshitha Shetty ಒಪ್ಕೊಳ್ಳಿಲ್ಲ. ತಮ್ಮ ಮೇಲೆ ಬಂದಿರೋ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಅಲ್ಲದೆ ashwinigowda ಮತ್ತು ಜಾಹ್ನವಿ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯ ಬಹುತೇಕರು rakshitha ಶೆಟ್ಟಿಯ ಪರ ವಹಿಸಿದ್ದಾರೆ. rakshitha Shetty ಅವರಿಗೆ ಸರಿಯಾಗಿ ಕನ್ನಡ ಮಾತಾಡೋದಕ್ಕೆ ಬರೋದಿಲ್ಲ. ಆದ್ರೆ ಕನ್ನಡದ ವಿಚಾರದಲ್ಲಿ ashwinigowda, Janhvi ಮೇಲುಗೈ ಹೊಂದಿದ್ದಾರೆ. ಹಾಗಿದ್ರೂ ಕೂಡ ಜಗಳ ಮಾಡುವಾಗ rakshitha ಶೆಟ್ಟಿಯವರು ಕಿಂಚಿತ್ತೂ ಜಗ್ಗಲಿಲ್ಲ. ತಮ್ಮ ಮೇಲೆ ಒಟ್ಟಿಗೆ ಮುಗಿಬಿದ್ದ ashwinigowda ಮತ್ತು ಜಾಹ್ನವಿ ಅವರಿಗೆ ಸರಿಯಾಗಿ ತಿರುಗೇಟ್ ಕೊಟ್ಟಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ಗೆ ತಮ್ಮ ಹೆಸರನ್ನ rakshitha ಸೂಚಿಸಿದ್ದು, ಅದಕ್ಕೆ ಕೊಟ್ಟ ಕಾರಣ ಜಾಹ್ನವಿ ಅವರ ಬೇಸರಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಅವಳ ಬಳಿ ಮಾತಾಡ್ತೀನಿ ಅಂತ ಮನೆ ಮಂದಿ ಮುಂದೆ ಹೇಳ್ತಿರ್ತಾರೆ. ನನ್ನನ್ನ ಚೈಲ್ಡ್ ಅನ್ಕೊಂಡಿದ್ಯಾ, ನನಗೆ ಮೆಚುರಿಟಿ ಇಲ್ವಾ ಅಂತ ಜಾಹ್ನವಿ ಕೇಳಿದಾಗ ಹೌದು ನೀವು ಚೈಲ್ಡ್ ಅಂದಿದ್ದಾರೆ rakshitha Shetty. ದೊಡ್ಡ ನಾಗವಲ್ಲಿ ನೀವು, ಅವರು ಇವ್ರು ಅಂತ ashwinigowda ತಂಟೆಗೆ ಹೋಗಿದ್ದು ಕೂಡಲೇ ಆಕೆ ಕೆಂಡಾಮಂಡಲವಾಗಿದ್ದಾರೆ. ಹೊಡೆಯುವಂತೆ ನುಗ್ಗಿ ಬಂದು ಅಬ್ಬರಿಸಿ ನಿನ್ನ ಡ್ರಾಮಾ ಬಾತ್ರೂಮ್ನಲ್ಲಿ ಮಾಡು ಅಂತ ಕೂಗಾಡಿದ್ದಾರೆ. ಆದ್ರೆ ಅದಕ್ಕೆಲ್ಲ rakshitha ತಲೆ ಕೆಡಿಸ್ಕೊಳ್ದೆ ನನ್ನಿಷ್ಟ ನೂರ್ ಸಲ ಹೋಗ್ತೀನಿ, ಇದು ನಿಮ್ಮನೆ ವಾಶ್ರೂಮಾ ಅಂತ ತಿರುಗೇಟ್ ಕೊಟ್ಟಿದ್ದಾರೆ. ಜಗಳ ಆಡುವಾಗ rakshitha ಶೆಟ್ಟಿಯವರು ಸರಿಯಾದ ರೀತಿಯಲ್ಲಿ ವಾದ ಮಾಡಿದ್ದಾರೆ. ಆದ್ರೆ ಜಾಹ್ನವಿ ಮತ್ತು ashwinigowda ಅವರು ತಲೆಬುಡ ಇಲ್ಲದೆ ಜಗಳ ಮಾಡಿದ್ದಾರೆ. ಈ ವಿಚಾರದಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ತೀರ್ಮಾನ ಮಾಡಲು ಬಂದ ಕಾವ್ಯ ಶೈವ ಅವರನ್ನ ವಾಪಸ್ ಕಳಿಸಿದ್ರು. ಹಾಗಾಗಿ ಜಗಳದ ಸಂದರ್ಭದಲ್ಲಿ rakshitha ಪರವಾಗಿ ಯಾರೂ ಮಾತನಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ಒಬ್ಬಂಟಿಯಾದ್ರೂ ಕೂಡ rakshitha ಶೆಟ್ಟಿಯವರು ಖಡಕ್ಕಾಗಿಯೇ ಜಗಳ ಮಾಡಿದ್ದಾರೆ. ಜಾಹ್ನವಿ ಮತ್ತು ashwinigowda ಅವರು ಕುತಂತ್ರ ನಡೆಸಿ ಗೆಜ್ಜೆ ಸದ್ದು ಮಾಡಿದ್ದು ಗುಟ್ಟಾಗಿ ಉಳಿಲಿಲ್ಲ. ಗಿಲ್ಲಿ ನಟ ಮತ್ತು ಚಂದ್ರಪ್ರಭಾ ಮುಂತಾದವರಿಗೆ ಸತ್ಯ ಗೊತ್ತಾಗಿದೆ. ಅಲ್ಲದೆ ಕ್ಯಾಮೆರಾದಲ್ಲಿ ಕೂಡ ಸೆರೆಯಾಗಿದೆ. ತಮಗಿಂತ ತುಂಬಾ ಚಿಕ್ಕವಳಾದ rakshitha ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿದ್ದು ಅನೇಕರಿಗೆ ಸರಿ ಅನ್ನಿಸ್ಲಿಲ್ಲ. ಗಿಲ್ಲಿ ನಟ ಈ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ashwinigowda ಮತ್ತು ಜಾಹ್ನವಿಯವರು ಕಂಟೆಂಟ್ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಹೀಗೆಲ್ಲ ಮಾಡ್ತಿದ್ದಾರೆ. ಆದ್ರೆ ಅವರು ಆಯ್ಕೆ ಮಾಡ್ಕೊಂಡಿರೋ ದಾರಿ ಸರಿ ಅನ್ನಿಸ್ತಿಲ್ಲ. ಇನ್ಮೇಲೆ ನಾನು ashwinigowda ಅವರಿಗೆ ಗೌರವ ಕೊಡಲ್ಲ ಅಂತ ಗಿಲ್ಲಿ ನಟ ಹೇಳಿದ್ದಾರೆ. ಅಲ್ಲದೆ ವಾರಾಂತ್ಯದ ಸಂಚಿಕೆಯಲ್ಲಿ ಈ ಬಗ್ಗೆ ಚರ್ಚೆಯಾಗೋ ಸಾಧ್ಯತೆ ಇದೆ. ಸುದೀಪ್ ಅವರು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.